Amrutha Galige.
Yes, come in.
Sir, madam ನನಗೆ ಜನವರಿಯಿಂದ ಡಿಸೆಂಬರ್ವರೆಗಿನ ಎಲ್ಲ ಕ್ಲೈಂಟ್ ಫೈಲ್ಸ್ನ ತಗೋಬಾ ಅಂತ ಹೇಳಿದರು.
ಅದಕ್ಕೆ
ಅದಕ್ಕೆ ತೊಗೊಂಡು ಹೋಗೋಣ ಅಂತ ಬಂದೆ.
ನಾನು ಇವಾಗ ಇಲ್ಲಿ ಕೆಲಸ ಮಾಡ್ತಿದ್ದೀನಿ ತಾನೆ?
ಹೌದು ಸರ್.
ಡಿಸ್ಟರ್ಬ್ ಮಾಡಬಾರ್ದು ಅಂತ ಗೊತ್ತಾಗಲ್ವಾ? ಆಮೇಲೆ ಬಾ ಹೋಗು.
ಸರ್, ನಾನು ಫ್ರೀ ಇದ್ದೆ. ಒಂದು ಸತಿ ಎಲ್ಲ ಫೈಲ್ಸ್ಗಳನ್ನು ಚೆಕ್ ಮಾಡಿ ಕೆಲಸ ಶುರು ಮಾಡಬಹುದಿತ್ತು ಅಂತ.
ನೀನು ಫ್ರೀ ಇದ್ದರೆ ನಾನು ಇಲ್ಲಿ ಕೆಲಸ ಮಾಡ್ತಿರೋ ನಿನ್ನ ಕಣ್ಣಿಗೆ ಕಾಣಿಸ್ತಾ ಇಲ್ವಾ?
ಸರ್, ನಿಮ್ಮ ಕೆಲಸ ನೀವು ಮಾಡಿ, ನಾನು ನಿಮ್ಗೇನೂ ತೊಂದರೆ ಕೊಡಲ್ಲ. ನಾನು ಫೈಲ್ಸ್ ಹುಡುಕಿ ತೊಗೊಂಡು ಹೋಗ್ತೀನಿ.
ನೋಡಮೃತ, ನೀನು ನನ್ನ ತಾಳ್ಮೆ ಪರೀಕ್ಷೆ ಮಾಡ್ತಾ ಇದೀಯ.
ಅಲ್ಲ ಸರ್, ನಾನು ತೊಂದರೆ ಕೊಡಲ್ಲ ಅಂತ ಹೇಳಿದ್ನಲ್ಲ ಸರ್.
ಅಮೃತ, ಅದನ್ನು ಮನೆಗೆ ಹೋಗುವಾಗ ತಗೊಂಡೋದ್ರೆ ಆಯಿತು. ಈಗ don't disturb me.
ಆಮೇಲೆ ಮರ್ತು ಹೋಗ್ಬಿಡುತ್ತೇನೋ ಅಂತ.
ನಿನಗೆ ಮರ್ವಿನ ಕಾಯಿಲೆ ಇರ್ಬೋದು, ಆದರೆ ನನಗಿಲ್ಲ. ನನಗೆ ಈ ಜನ್ಮದ ಅಷ್ಟೇ ಅಲ್ಲ, ಹಿಂದಿನ ಜನ್ಮದ್ದು ನೆನಪಿರುತ್ತೆ.
Arun, it's a lunch time. Arun, it's a lunch time.
Hello, it's just a reminder. ಅದರಲ್ಲಿ ನಗಾದೇನಿದೆ? ಏನಕ್ಕೆ ನಗಾಡಬೇಕು?
ಅಲ್ಲ ಸರ್, ನೀವು ಊಟ ಮಾಡೋದನ್ನ ನೆನ್ಪು ಮಾಡೋದಕ್ಕೆ ನಿಮಗೆ ಫೋನ್ ರಿಮೈಂಡರ್ ಬೇಕು. ಅಂಥದ್ರಲ್ಲಿ ನೀವು ಹೋದ ಜನ್ಮನೆಲ್ಲ ಹೇಗೆ ಸರ್ ನೆನ್ಪಿಡ್ಕೋತೀರಾ? ಸರ್, ಇವಾಗ ಊಟದ ಬ್ರೇಕ್. ನೀವೇ ಟೈಮಲ್ಲಿ ಫ್ರೀ ಇರ್ತೀರಾ ಅಂತಲೇ ನಾನು ಫೈಲ್ಸ್ ತೊಗೊಂಡು ಹೋಗೋಣ ಅಂತ ಬಂದಿದ್ದು. ಇದನ್ನು ಹೇಳೋದಕ್ಕೆ ನೀವು ಬಿಟ್ಟರೆ ಅಲ್ವಾ ನಾನು ಹೇಳೋದು? ನನಗೇನು ಗೊತ್ತು ನಿಮ್ಮ ಫೋನ್ ಹೇಳ್ದೆ ನೀವು ಊಟನೂ ಮಾಡಲ್ಲ ಅಂತ.
ಅದೇ ಆ ಕೆಲಸದವಳು ಅಮೃತಂಗೆ ನೀನು ಚಾಲೆಂಜ್ ಮಾಡಿದ್ಯಲ್ಲ, ಮನೆ ಬಿಟ್ಟು ಓಡಿಸ್ತೀನಿ ಅಂತ, ಅದಕ್ಕೆ ಅವಳು ಎದ್ರುಕೊಂಡು ಆಫೀಸ್ಗೆ ಹೋಗಿ ಕೂತಿದ್ದಾಳೆ ಅಂತ ಅನ್ನಿಸ್ತಿದೆ.
ಅಮ್ಮ, ಆಫೀಸ್ಗಲ್ಲ ಆಕಾಶಕ್ಕೆ ಹೋಗಿ ಕುತ್ಕೊಂಡ್ರು ಅವಳು ಜುಟ್ಟಿಡ್ದು ಈ ಭೂಮಿ ಮೇಲೆ ಅಲ್ಲ ಅಲ್ಲ ನನ್ನ ಕಾಲ್ ಕೆಳಗೆ ಹೇಗೆ ಹಾಕೊಳ್ಳೋದು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ.
ಈ ನಿಮ್ಮತ್ತೆ ಇವಳನ್ನ ಯಾಕೆ ಆಫೀಸಿಗೆ ಕಳಿಸಿದ್ರು? ನೀನು ಚಾಲೆಂಜ್ ಮಾಡಿರೋ ವಿಷಯ ಏನಾದರೂ ಇವಳು ಹೋಗಿ ನಿಮ್ಮ ಅತ್ತೆ ಹತ್ರ ಹೇಳಿದ್ಲಾ? ಅದಕ್ಕೆ ಏನಾದರೂ ಅವರು ಇವಳನ್ನ ಆಫೀಸಿಗೆ ಕಳಿಸಿದ್ರಾ ಅಂತ ನಂಗೆ ಯಾಕೋ ಡೌಟ್ ಕಣೆ.
ಇಲ್ಲಮ್ಮ, ಅವಳು ಇದನ್ನೆಲ್ಲ ಹೋಗಿ ಹೇಳಕ್ ಸಾಧ್ಯನೇ ಇಲ್ಲ.
ನನ್ನಿಂದ ಈ ಮನೆ ಹೊಡಿಬಾರ್ದು ಅಂತ ಗೊಳೋ ಅಂತ ಅಳೋ ಗೂಬೆ ಅದು.
ಇವಳು ಏನು ಹೇಳ್ದೇನೆ ನಿಮ್ಮತ್ತೆ ಅವಳನ್ನ ಆಫೀಸಿಗೆ ಕಳಿಸಿದ್ದಾರೆ ಅಂದರೆ ಇದರಲ್ಲಿ ಏನೋ ಮಸ್ಲತ್ತಿದೆ ಅಂತ ನಂಗೆ ಅನ್ನಿಸ್ತಿದೆ ಕಣೆ.
ಅಮ್ಮ, ಅವ್ರು ಏನು ಬೇಕಾದರೂ ಪ್ಲ್ಯಾನ್ ಮಾಡ್ಕೊಳ್ಳಿ, ಯಾವ ಬಿಲಕ್ಕೆ ಬೋನ್ ಇಟ್ಟು ವಿಷಯ ತೆಗಿಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ಒಂದು ನಿಮಿಷ ಇರು.
ಅಮೃತ ಇವತ್ತು ಲಂಚ್ ಬಾಕ್ಸ್ ತಂದಿಲ್ಲ ಅಲ್ವಾ?
ಎಷ್ಟೊಂದು ಜನ ಹುಡುಗಿರ್ ಫೋಟೋ ಇದೆ ಇದರಲ್ಲಿ. ಇದೇ ಒಳ್ಳೆ ಐಡಿಯಾ ಅನಿಸುತ್ತೆ. ಮೇಡಮಿಗೆ ಹೇಳಬೇಕು, ನಾವೇ ಇದರಲ್ಲಿ ನೋಡಬಹುದು ಅಂತ. ಹೇಗಪ್ಪ ಇದನ್ನು ಕ್ಲೋಸ್ ಮಾಡೋದು? ಏನಾದರೂ ಆಗ್ಬಿಟ್ರೆ? ಮೊದಲೇ ನನಗೆ ಕಂಪ್ಯೂಟ್ರ್ ಬೇರೆ ಸರಿಯಾಗಿ ಅರ್ಥ ಆಗಲ್ಲ.
ಏಯ್, ಕಂಪ್ಯೂಟರ್ ಆಪ್ರೇಟ್ ಮಾಡಕ್ ಬರುತ್ತಾ? ಹಾಳ್ಗಿಳ್ ಮಾಡ್ಗಿಡ್ಯಾ?
ಏನು ಸರ್ ಅಷ್ಟು ಜೋರಾಗಿ ಕಿರುಚ್ತಾ ಇದ್ದೀರಾ? ನಾನು ಹೆದ್ರೇ ಬಿಟ್ಟೆ.
ಏನೋ ತಲಾಟೆ ಕೆಲಸ ಮಾಡ್ತಿರ್ತೀಯ, ಅದಕ್ಕೆ ಈ ಭಯ.
ಹೆಣ್ಮಕ್ಳಿರೋ ಜಾಗಕ್ಕೆ ಹೇಳ್ದೆ ಕೇಳದೆ ಬಂದಿರೋದು ನೀವು. ಈಗ ಹೇಳಿ, ತಲಹರಟೆ ಯಾರು ಅಂತ.
ಏಯ್, ನೀನು ನನಗೆ ಹೇಳಕ್ ಬರಬೇಡ. ಇದು ನನ್ನ ಆಫೀಸು, ನಾನು ಎಲ್ಲಿಗೆ ಬೇಕಾದರೂ ಹೋಗ್ತೀನಿ. ಯಾರು ಏನು ಕೆಲಸ ಮಾಡ್ತಿದ್ದಾರೆ ಅಂತ ನೋಡೋ ಅಧಿಕಾರ ನನಗಿದೆ.
ಫೈಲ್ಸ್ ತಗೊಳ್ಳೋಣ ಅಂತ ನಿಮ್ಮ ಕ್ಯಾಬಿನಿಗೆ ಬಂದರೆ ಆಮೇಲೆ ಬಾ ಅಂತ ಬೈದು ಕಳಿಸಿದ್ರಿ. ಅದಕ್ಕೆ ಮೇಡಮ್ ಕೊಟ್ಟಿರೋ ಕೆಲಸನಾದರೂ ಪೂರೈಸೋಣ ಅಂತ ನೋಡ್ತಾ ಇದ್ದೆ ಸರ್. ತಪ್ಪಾ?
ತಪ್ಪು ನಿಂದಲ್ಲ, ನಂದು. ಪಾಪ ಹುಡುಗಿ ಏನೋ ಲಂಚ್ ತಂದಿಲ್ಲ, ಇರೋದ್ರಲ್ಲಿ ಶೇರ್ ಮಾಡೋಣ ಅಂದರೆ ಇಲ್ಲದೆ ಇರೋ ದಿಮಾಕ್ ಇವಳಿಗೆ. ಮಾಡ್ತೀನಿ ತಡಿ.
ಸರ್, ತಪ್ಪ ಸರಿನಾ ಅಂತ ಇಷ್ಟೊಂದು ಸೀರಿಯಸ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ?
ಅಮೃತ, ನೀನಿವತ್ತು ಲಂಚ್ ಬಾಕ್ಸ್ ತಂದಿಲ್ಲ ಅಲ್ವಾ? ಅಮ್ಮ ನನಗಿವತ್ತು ಜಾಸ್ತಿನೇ ಊಟ ಹಾಕ್ಕೊಟ್ಟಿದ್ದಾರೆ. ನಾನಿವಾಗ ಊಟ ಕೊಡ್ತೀನಿ, ಸ್ವಲ್ಪ ಹೊತ್ತು ಬಿಟ್ಟು ನನ್ನ ಕ್ಯಾಬಿನಿಗೆ ಬಾ. ಉಳಿದಿರೋ ಊಟನ ನಿನಗೆ ಕೊಡ್ತೀನಿ.
ಸರ್ ಒಂದು ನಿಮಿಷ.
ಯಾಕೆ ಸಿಟ್ಟು ಬಂತ? ಅದು ಬೇಡವಾ? ಬೇಡ ಅಂದರೆ ಬಿಡು, ಡಸ್ಟ್ಬಿನಿಗೆ ಹಾಕ್ತೀನಿ. ನನಗೆ ಗೊತ್ತು ನಿನಗೆ ಸ್ವಾಭಿಮಾನ ಜಾಸ್ತಿ ಅಂತ. ಈಗ ಹೇಳ್ತೀಯ ನೀನು, ಸರ್ ಒಂದು ಹೊತ್ತು ಉಪವಾಸ ಇದ್ದರೆ ನನಗೇನೂ ಆಗಲ್ಲ, ನಾನೇನು ಸಾಯಲ್ಲ ಅಂತ. ಪಾಪ ಅಮ್ಮ ಹೇಳಿರೋ ಕೆಲಸನ ನೀನು ಭಾಳ ಶ್ರದ್ಧೆಯಿಂದ ಮಾಡ್ತಿದ್ಯಾ. ಹ್ಞೂ, ಮುಂದುವರ್ಸು.
ಅದು ಎಷ್ಟು ದುರಹಂಕಾರ ಈ ಅಪ್ಪಂಗೆ. ನನಗೆ ಉಳ್ದಿದ್ದು ಕೊಡ್ತಾನಂತೆ. ಒಂದು ಹೊತ್ತು ತಿಂದೇ ಇದ್ದರೆ ನಾನು ಸಾಯಲ್ವಂತೆ. ಜಂಬ ಜಂಬ, ತಾನೇ ಗ್ರೇಟು ಅಂತ ಕೊಬ್ಬು. ಒಂದಿನ ಹಸ್ಕೊಂಡಿದ್ರೆ ಗೊತ್ತಾಗುತ್ತೆ ಅನ್ನದ ಬೆಲೆ ಏನು ಅಂತ.
ಹಲೋ ಮೇಡಮ್, ಅಮೃತನ ಹೇಗೆ welcome ಮಾಡಿದ್ರು ಅನ್ನೋ ವಿಡಿಯೋಸ್ನ ಕಳಿಸಿದೀನಿ, ನೋಡಿದ್ರಾ ಮೇಡಮ್?
ಹ್ಞೂ ನೋಡಿದೆ.
ಒಬ್ಬೊಬ್ರು ಬಂದು ಬಂದು ಅವಳನ್ನ welcome ಮಾಡಿದೇನು. ವರುಣ್ ಸರ್ ಅಂತೂ ಫುಲ್ ಖುಷಿಯಾಗಿದ್ರು. ಇನ್ನು ನಮ್ಮ ಸಿ ಎಫ್ ಒ ಅಂದರೆ ವರುಣ್ ಸರ್ ಅವ್ರ ಮಾವ ಬೆಳಿಗ್ಗೆ ಬೇಗನೆ ಬಂದು ಎಲ್ಲನೂ ರೆಡಿ ಮಾಡಿದ್ರು ಅನ್ಸುತ್ತೆ. ಈ ಥರ ಒಬ್ರು ಹೊಸಬ್ರು ಬರ್ತಾರೆ ಅನ್ನೋ ಇನ್ಫಾರ್ಮೇಶನ್ ಕೂಡ ನಮ್ಗಿರ್ಲಿಲ್ಲ ಮೇಡಮ್.
ಗುಡ್, ಒಳ್ಳೆ ಇನ್ಫಾರ್ಮೇಷನೇ ಕೊಟ್ಟಿದ್ಯಾ. ಮುಂದೇನೂ ಹೀಗೆ ಮೈಯೆಲ್ಲ ಕಣ್ಣಾಗಿರಲಿ. ಅಲ್ಲಿ ಏನು ನಡೆಯುತ್ತೆ, ಅಮೃತ ಏನೆಲ್ಲ ಮಾಡ್ತಾಳೆ ಅನ್ನೋದನ್ನು ನನಗೆಲ್ಲ ಅಪ್ಡೇಟ್ಸ್ ಬರಬೇಕು.
ಶ್ಯೂರ್ ಮೇಡಮ್, ಖಂಡಿತ ಹೇಳ್ತೀನಿ.
ನೋಡು, ಆಫೀಸಲ್ಲಿ ನಿನಗೆ ವರ್ಷಕ್ಕೆ ಒಂದೇ ಇಂಕ್ರಿಮೆಂಟ್ ಕೊಡ್ತಾರೆ, ಆದರೆ ನಿನಗೆ ನಾನು ತಿಂಗಳಿಗೆ ಒಂದು ಇಂಕ್ರಿಮೆಂಟ್ ಕೊಡ್ತೀನಿ.
ತುಂಬ thanks madam.
ಆಮೇಲೆ ಇನ್ನೊಂದು ವಿಷಯ, ನಾನು ಫೋನ್ ಮಾಡಿದ ಕೂಡಲೇ ನೀನು ರಿಸೀವ್ ಮಾಡಲೇಬೇಕು ಅಂತ ಏನಿಲ್ಲ. ನಾನು ನಿನಗೆ ಒಂದು ರಿಂಗ್ ಕೊಟ್ಟು ಕಟ್ ಮಾಡ್ತೀನಿ. ಫ್ರೀ ಆದಮೇಲೆ ಹೊರಗಡೆ ಬಂದು ಕಾಲ್ ಮಾಡು.
ಶ್ಯೂರ್ ಮೇಡಮ್, ಖಂಡಿತ ನೀವು ಹೇಳ್ದಾಗೆ ಮಾಡ್ತೀನಿ.
Okay, thank you.
Sangeetha, ಯಾರಿಗೆ ಫೋನ್ ಮಾಡಿದ್ದೆ?
ಅಮ್ಮ, ಆಫೀಸಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನು ಅಪ್ಡೇಟ್ ಕೊಡೋದಕ್ಕೋಸ್ಕರನೇ ಒಬ್ಬಳನ್ನ ನೇಮಕ ಮಾಡಿದ್ದೀನಿ.
ಭಲೇ ಜಾಣೆ ಕಣೆ ನೀನು. ಹಾಗಾದ್ರೆ ಅಲ್ಲಿ ಅಮೃತ ಏನೇ ಕೆಮ್ಮಿದ್ರು ನಿಂಗಿಲ್ಲಿ ಗೊತ್ತಾಗತ್ತೆ ಏನೋ?
ಹೌದು, ಮತ್ತೆ ಸುಮ್ಮನೆ ಬಿಟ್ಬಿಡಕ್ಕಾಗತ್ತಾ?
ಬಿಡಬಾರ್ದು ಕಣೆ, ಸುಮ್ಮನೆ ಬಿಡಬಾರ್ದು. ಅವಳು ಮೊದಲನೇ ದಿನ ಈ ಮನೆಗೆ ಬಂದಾಗ ಏನು ಗತಿ ಇಲ್ಲದೆ ಇರೋರ್ ಥರ ಬಂದ್ಲು. ಎಷ್ಟು ಬೇಗ, ಅದರಲ್ಲೂ ನಿಮ್ಮ ಅತ್ತೆನ ಜಯಲಕ್ಷ್ಮಿನ ಎಷ್ಟು ಬೇಗ ಬುಟ್ಟಿಗೆ ಹಾಕೊಂಬಿಟ್ಲು. ಇನ್ನು ನಿಮ್ಮ ಅಜ್ಜಿ, ಆ ಅಜ್ಜಿ ಯಾವಾಗ ನೋಡಿದ್ರು ಅಮೃತ ಅಮೃತ ಅಂತ ಅವಳದೇ ಗುಣಗಾನ. ಇನ್ನು ಆ ಲಿಸ್ಟ್ಗೆ ನಿನ್ನ ಗಂಡನೂ ಸೇರ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ನಾವು ಅವಳ ತಲೆಗೆ ಮುಟುಗದೆ ಇದ್ದರೆ ಅವಳು ನಮ್ಮ ತಲೆ ಮೇಲೆ ಸವಾರಿ ಮಾಡ್ತಾಳೆ.
ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಇದೆ. ಇನ್ನು ಅರ್ಧ ಗಂಟೆ ನಾನು ಅಲ್ಲಿರ್ತೀನಿ. Yeah sure, definitely we will do that. Yeah, thank you.
Sir, ಇಲ್ಲಿ ಬನ್ನಿ.
ಏನು?
ಸರ್, ಇದು ದೋಸೆ, ಅದು ಕೇಸರಿ ಬಾತ್, ಇದು ಪಲಾವ್, ಇದು ಚಟ್ನಿ. ಹೆಂಗೆ ನಾವು?
ಸರ್, ದೇವ್ರು ಕೊಡೋದು ಅಪರೂಪ ಅಂತೆ, ಕೊಟ್ಟರೆ ಸಾಕು ಸಾಕು ಅನ್ನೋಷ್ಟು ಕೊಡ್ತಾನಂತೆ. ನಿಮಗಾದರೆ ಒಂದೇ ಲಂಚ್ ಬಾಕ್ಸು, ಅದರಲ್ಲಿ ಒಂದೇ ತಿಂಡಿ. ನನಗೆ ನೋಡಿ ಸ್ಟಾಫ್ನವರೆಲ್ಲ ಸೇರಿ ಅವರ ಲಂಚ್ ಬಾಕ್ಸಿಂದ ಇಷ್ಟಿಷ್ಟು ಕೊಟ್ಟಿದ್ದಾರೆ. ಅಂದರೆ ಇಷ್ಟು ದೊಡ್ಡ ಬೊಫೆನೇ ಅರೇಂಜ್ ಆಗಿದೆ. ನಿಮಗೂ ಬೇಕಾ ಸರ್? ಹೇಗೂ ನನಗಿಷ್ಟೊಂದೆಲ್ಲ ಜಾಸ್ತಿನೇ ಆಗುತ್ತೆ.
ಏಯ್, ಬೇಕಿದ್ರೆ ತಿನ್ನು, ಬೇಡ ಅಂದರೆ ಅಲ್ಲಿ ಡಸ್ಟ್ಬಿನ್ ಇದೆ, ಹೋಗಿ ಅಲ್ಲಿ ಹಾಕು. ನನಗೆ ಯಾಕೆ ಹೇಳ್ತಿದ್ಯಾ?
ಸರ್, ಅನ್ನಂ ಬ್ರಹ್ಮಂ ಅಂತ ಹೇಳ್ತಾರೆ, ಅದನ್ನು ಡಸ್ಟ್ಬಿನ್ನಿಗೆ ಎಸೆದು ಅವಮಾನ ಮಾಡಬಾರ್ದಲ್ವ ಸರ್? ಅದಕ್ಕೆ ಹೇಳಿದೆ.
ಇಲ್ಲ ಅಂದರೆ ಎಲ್ಲದು ನಿನ್ನ ಹೊಟ್ಟೆಗೆ ಸೇರಿಸ್ಕೊ, ಯಾರು ಬೇಡ ಅಂತಾರೆ?
ಸರ್, ಇಷ್ಟು ತಿಂದಮೇಲೆ ಚೆನ್ನಾಗಿ ಹೊಟ್ಟೆ ತುಂಬುತ್ತೆ. ಅಷ್ಟೊಂದು ಹೊಟ್ಟೆ ತುಂಬಿದ್ಮೇಲೆ ಹಾಗೆ ಮಲ್ಕೊಬಿಡೋಣ ಅನಿಸುತ್ತೆ. ಅದಕ್ಕೆ ಈಗಲೇ ಪರ್ಮಿಷನ್ ಕೇಳ್ತಾ ಇದ್ದೀನಿ ಸರ್. ನಾನು ಇಷ್ಟನ್ನು ತಿಂದಮೇಲೆ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡ್ತೀನಿ. Please don't disturb me.
ಏನಾದರೂ ಮಾಡಿಕೊಂಡು ಹಾಳಾಗೋಗು. ನೀನಾಯಿತು, ನಿಮ್ಮ ಮೇಡಮ್ ಆಯಿತು. ನಿಮ್ಮ ಮೇಡಮ್ ಕೇಳ್ತಾರೆ, ಅಮೃತ ಆಫೀಸಲ್ಲಿ ಏನು ಕೆಲಸ ಮಾಡ್ದಮ್ಮ ಅಂತ. ನೀನು ಹೇಳು, ಮೇಡಮ್ ಚೆನ್ನಾಗಿ ತಿಂದು ಚೆನ್ನಾಗಿ ಮಲ್ಕೊಂಡೆ ಅಂತ. ಗೊತ್ತಾಯ್ತಾ?
ಅತ್ತೆ, ನಾನು ಏನು ಅನ್ಯಾಯ ಮಾಡಿದ್ದೀನಿ ನಿಮಗೆ?
ಸಂಗೀತ, ಯಾವ ವಿಷಯದ ಬಗ್ಗೆ ಮಾತಾಡ್ತಿದೀಯಾ?
ಬೀಗ್ರೆ, ನನ್ನ ಮಗಳನ್ನ ಈ ಮನೆಗೆ ಮದುವೆ ಮಾಡಿಕೊಡ್ಬೇಕಾದ್ರೆ ನನ್ನ ಮಗಳು ರಾಣಿ ಥರ ಇರ್ತಾಳೆ ಅಂದ್ಕೊಂಡಿದ್ದೆ. ಎಷ್ಟೆಲ್ಲ ಕನಸು ಕಟ್ಕೊಂಡಿದ್ದೆ, ಎಲ್ಲ ಗಾಳಿ ಗೋಪುರ ಆಗೋಯ್ತು. ಅರಸಿ ಥರ ಇರ್ತಾಳೆ ಅಂದ್ಕೊಂಡಿದ್ದೆ, ಆದರೆ ಅವಳು ಈ ಮನೇಲಿ ಕೆಲಸದವಳಿಗಿಂತ ಕಡಿಮೆ ಆಗ್ಬಿಟ್ಟಿದ್ದಾಳೆ.
ಅತ್ತೆ, ನಾನೇನು ಓದಿಲ್ವಾ ಬರ್ದಿಲ್ವಾ?
ಅಥವಾ ನನ್ನ ಮಗಳಿಗೇನು ಪ್ರಪಂಚ ಜ್ಞಾನನೇ ಇಲ್ವಾ?
ಅಯ್ಯೋ ರಾಮ, ಬೆಳಗ್ ಬೆಳಗ್ಗೆ ಎದ್ದು ಇಬ್ರು ಸೇರ್ಕೊಂಡು ಯಾಕ್ರಮ್ಮ ಈ ಥರ ಮಾತಾಡ್ತಾ ಇದ್ದೀರಾ?
ಏನು ಮಾಡೋದು, ಹೊಟ್ಟೆಲಿ ತೊಳಸ್ದಂಗೆ ಆಗ್ತಾಯಿದೆ.
ಬೆಳಗ್ಗೆ ಎದ್ದು ತಿಂಡಿ ತಿಂಡಿ ಸರಿ ಹೋಗ್ಲಿಲ್ವೋ ಹೇಗೆ? ಬನ್ನಿ, ಸ್ವಲ್ಪ ನಿಂಬೆ ಹಣ್ಣಿನ ಪಾನಕ ಮಾಡ್ಕೊಡ್ತೀನಿ.
ಅದು ನಿಂಬೆಹಣ್ಣಿನ ಶರ್ಬತ್ಗೆಲ್ಲ ಶಮನ ಆಗೋ ಅಂತ ಹೊಟ್ಟೆ ಉರಿ ಅಲ್ಲ.
ಮತ್ತೆ ಏನಾಯ್ತು? ಡಾಕ್ಟ್ರಿಗೆ ಏನಾದ್ರು ಫೋನ್ ಮಾಡ್ಬೇಕೇನೋ? ಅದಕ್ಕೆ ಹೇಳೋದು, ಆಚೆ ಹೋದಾಗೆಲ್ಲ ಸಿಕ್ ಸಿಕ್ಕದನ್ನ ಹೊಟ್ಟೆಗೆ ಹಾಕೊಂಡ್ಬರ್ಬಾರ್ದು ಅಂತ.
ನೋಡಿ, ಹೊರ್ಗಡೆ ತಿನ್ಕೊಂಬಂದರೆ ಪರವಾಗಿಲ್ಲ, ಒಳಗಡೆ ಇರೋ ಹೊರ್ಗಡೆಯವರು ನಮ್ಮನ್ನೇ ನುಂಗಾಕೋ ಹಾಗಾಗಬಾರ್ದು ಅಲ್ವಾ? ಅದಕ್ಕೆ ಹೇಳ್ತಾ ಇದ್ದೀನಿ.
ನೋಡಿ, ಅಮ್ಮ ಮಗಳು ವಿಷಯ ಏನು ಅಂತ ನೇರವಾಗಿ ಕೇಳಿದ್ರೆ ನಾನು ನೇರವಾಗಿ ಉತ್ತರ ಕೊಡಬಹುದು.
ಸರಿ ಬೀಗ್ರೆ, ನೇರವಾಗೇ ಕೇಳ್ತೀನಿ. ಆ ಕೆಲಸದವಳನ್ನ ಯಾಕೆ ಆಫೀಸಿಗೆ ಕಳಿಸಿದ್ರಿ? ನನ್ನ ಮಗಳು ಈ ಮನೆ ಸೊಸೆ ಅಲ್ವಾ? ಅವಳೇ ಒಂದಿನನೂ ಆಫೀಸ್ಗೆ ಹೋಗಿಲ್ಲ, ಅಂಥದ್ರಲ್ಲಿ ಅವಳನ್ನ ಕಳಿಸ್ಬೇಕಾಗಿತ್ತಾ? ಅದು ಸಾಲದು ಅಂತ ಅವಳಿಗೆ ಆಫೀಸಲ್ಲಿ ಭರ್ಜರಿ ಸ್ವಾಗತ ಬೇರೆ.
ಹಲೋ,
ಯಾರು ಅಂತ ಆಶ್ಚರ್ಯ ಆಗ್ತಾ ಇದೆ ಅಲ್ಲ? ಆಗದೆ ಇರುತ್ತಾ?
ಯಾರು ಮಾತಾಡ್ತಾ ಇರೋದು?
ಆಫೀಸ್ಗೆ ಹೋಗಿದ್ಯಾ ಅಂದ ಮಾತ್ರಕ್ಕೆ ನನ್ನ ಧ್ವನಿ ಗುರ್ತು ಸಿಗದೆ ಇರೋಷ್ಟು ದೂರ ಹೋಗಿದ್ಯಾ ಅಂತಾಯ್ತು.
ಅಕ್ಕ, ನೀವಾ?
ಹೌದು, ನಾನೇ. ಏನೋ ಆಫೀಸಲ್ಲಿ ನಿನಗೆ ಬಹಳ ಜೋರಾಗಿ ಸ್ವಾಗತ ಆಯ್ತಂತೆ. ದೇವಲೋಕದಿಂದ ಅಪ್ಸರೆನೆ ಕೆಳಗೆ ಬಂದಿದ್ದಾಳೆ ಅನ್ನೋ ರೀತಿ ಹೂವಿನ ಮಳೆನೇ ಸುರಿಸ್ಬಿಟ್ರಂತೆ.
ಅಕ್ಕ, ಅದು ನನಗೂ ಗೊತ್ತಿರಲಿಲ್ಲ ಹೀಗೆಲ್ಲ ಮಾಡ್ತಾರೆ ಅಂತ.
ಅದು ಸರಿ, ಪಾಪ ಇದೆಲ್ಲ ನಿನ್ಗೆ ಹೇಗೆ ಗೊತ್ತಾಗುತ್ತೆ? ನಿನಗೆ ಬರೀ ಜನರನ್ನ ಮರ್ಳ್ ಮಾಡೋದಷ್ಟೇ ಗೊತ್ತಿರುತ್ತೆ ಅಲ್ವಾ? ಏಯ್, ಯಾಕೆ ಸುಮ್ಮನಾಗ್ಬಿಟ್ಟೆ? ಇದ್ದದನ್ನ ಇದ್ದಾಗೆ ಹೇಳದ್ನಲ್ಲ, ಎದೆ ಬಡ್ತಾ ನಿಂತೋಯ್ತಾ?
ಇಲ್ಲ ಅಕ್ಕ, ನನ್ನ ಹೃದಯ ಇನ್ನೂ ಜೋರಾಗಿ ಹುಡ್ಕೋತಾ ಇದೆ.
ಪರವಾಗಿಲ್ವೇ, ನಿನಗೂ ಧೈರ್ಯ ಇದೆ. ನೀನು ಇಷ್ಟೊತ್ತಿಗೆ ಹೋಗಿ ನಮ್ಮ ಅತ್ತೆ ಹತ್ರ ಚಾಡಿ ಹೇಳ್ಕೊಂಡು ಕಣ್ಣೀರು ಹಾಕ್ತಿರ್ತೀಯಾ ಅನ್ಕೊಂಡೆ.
ನಾನು ಯಾಕಕ್ಕ ಚಾಡಿ ಹೇಳಲಿ? ನಾನು ಚಾಡಿ ಹೇಳಲ್ಲ.
ಓಹೋ, ಚಾಡಿ ಹೇಳಕ್ ಆಗಲ್ಲ ಅಂತಾನೆ ತಾನೆ ಆಫೀಸ್ಗೆ ಹೋಗಿ ಕುತ್ಕೊಂಡಿರೋದು.
ನೋಡಿ, ನನ್ನನ್ನು ಮೇಡಮೇ ಇಲ್ಲಿ ಕಳಿಸಿದ್ದು. ನನಗೆ
ಏಯ್, ನನ್ನ ಹತ್ರ ಮತ್ತೆ ಕತೆ ಶುರು ಮಾಡಬೇಡ. ನೀನು ಆಫೀಸ್ಗೆಲ್ಲ ಆಕಾಶಕ್ಕೋ ಕುತ್ಕೊಂಡ್ರು ಎಳ್ಕೊಂಡು ಬಂದು ಮನೆಯಿಂದ ಹೊರಗಡೆ ಹೇಗೆ ಹಾಕೋದು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ನೋಡು, ನಾನು ನಿನಗೆ ಫೋನ್ ಮಾಡಿದ್ದು ಒಂದು ನೆನ್ಪು ಮಾಡೋಣ ಅಂತ. ನೋಡು ಅಮೃತ, ನಿನ್ನ ಹತ್ರ ಜಾಸ್ತಿ ಸಮಯನೂ ಇಲ್ಲ, ಇರೋದು ಬರೀ ಮೂರು ತಿಂಗಳು ಮಾತ್ರ. ಅಷ್ಟರಲ್ಲಿ ನೀನಾಗಿ ನೀನೇ ಮನೆ ಬಿಟ್ಟೋದ್ರೆ ಸರಿ, ಇಲ್ಲ ಅಂದರೆ ನಿನ್ನನ್ನು ಮನೆಯಿಂದ ಆಚೆಗೆ ಹಾಕೋದಂತೂ ಗ್ಯಾರಂಟಿ. ಅದ್ರ ಜೊತೆಗೆ ಈ ಮನೆನೂ ಒಡೆದೋಗುತ್ತೆ, ಚೆನ್ನಾಗಿ ನೆನ್ಪಿಟ್ಕೋ.
ನಿನ್ನ ಮೇಡಮ್ ಗತಿ ಏನು ಅಂತ ಒಂದೇ ಒಂದ್ಸಲ ಯೋಚನೆ ಮಾಡಿ ನೀನು ಬ್ಯಾಗ್ನ ರೆಡಿ ಮಾಡ್ಕೊಳಕ್ಕೆ ಶುರು ಮಾಡು. ಇವತ್ತು ನಿನ್ನ ಮೇಲೆ ಹೂವಿನ ಮಳೆ ಸುರಿಸಿದ ಜನಗಳೇ ನಿನ್ನ ಬಾಯಿಗೆ ಬಂದಂಗೆ ಬೈದು ಹೊರ್ಗಡೆ ಹಾಕೋ ಕಾಲ ದೂರ ಇಲ್ಲ. ಇದು ನನ್ನ ನಂಬರು, ಸೇವ್ ಮಾಡ್ಕೊ. ಇನ್ಮೇಲೆ ನಮ್ಮಿಬ್ಬರು ಮಾತುಕತೆ ಹೀಗೆ ಮುಂದುವರಿತಾ ಇರುತ್ತೆ ಅಲ್ಲ?
ಹ್ಞೂ ಸರಿ ಅಕ್ಕ.
ಸರಿ, ಇಡ್ತೀನಿ, ಬಾಯ್.
ಅಲ್ಲ, ಆಫೀಸಲ್ಲಿ ನಡೆದ ವಿಷಯ ಎಲ್ಲ ಇವ್ರಿಗೆ ಇಷ್ಟು ಬೇಗ ಗೊತ್ತಾಗೋದಕ್ಕೆ ಹೇಗೆ ಸಾಧ್ಯ? ಸರ್, ಒಳಗೆ ಬರ್ಬೋದಾ? ಸರ್, ಮೇಡಮ್ ಕೆಲವು ಫೈಲ್ಸ್ಗಳು ತರೋದಕ್ಕೆ ಹೇಳಿದರು. ಅರುಣ್ ಸರ್ ಕ್ಯಾಬಿನಲ್ಲಿ ಕೆಲವು ಫೈಲ್ಸ್ಗಳು ಮಾತ್ರ ಇತ್ತು. ಜೂನಿಂದ ಆಗಿರೋ ಟ್ರಾನ್ಸಾಕ್ಷನ್ ಫೈಲ್ಸು ನಿಮ್ಮ ಹತ್ರನೇ ಇದೆ ಅಂತ ಹೇಳಿದ್ರು. ಅದನ್ನು ತೊಗೊಂಡು ಹೋಗೋಣ ಅಂತ ಬಂದೆ.
ಅಲ್ಲಿಂದ ತಗೊಳಮ್ಮ.
ಸರಿ ಸರ್. ಸರ್, ಇದರಲ್ಲಿ ನವೆಂಬರ್ ಮತ್ತು ಡಿಸೆಂಬರ್ ಫೈಲ್ಸ್ ಇಲ್ಲ. ಮೇಡಮ್ ಪರ್ಟಿಕ್ಯುಲರ್ ಆಗಿ ಸ್ಯಾಲ್ರಿ ಅಕೌಂಟ್ ಫೈಲ್ಸ್ನೇ ತಗೋಬಾ ಅಂತ ಹೇಳಿದರು.
ಸ್ಯಾಲ್ರಿ.
ತಗೊಳ್ಳಿ ಸರ್.
ಓಕೆ ಸರ್, ನಾನು ನಿಮ್ಗೆ ನಾಳೆ ಸಿಗ್ತೀನಿ, ಬ್ಯುಸಿ ಆಗಿದ್ದೀನಿ. ಓಕೆ ಹೇಳಿ ಅಮೃತ.
ಸರ್, ಅದು ಸರಿಯಾಕೋ ತುಂಬ ಟೆನ್ಷನಲ್ಲಿದ್ದಾರೆ.
ಹೌದಾ, ನಡಿ ನೋಡೋಣ. ಮಾವ ಮಾವ ಏನಾಯ್ತು ಅಂತ ಹೇಳಿ ಮಾವ, ಯಾಕೆ ಇಷ್ಟೊಂದು ಬೆವರ್ತಾ ಇದ್ದೀರಾ? ಏನಾಯ್ತು ಅಂತ ನಮ್ಗಾದ್ರೂ ಹೇಳ್ಬಾರ್ದಾ? ಪ್ಲೀಸ್ ಏನು ಅಂತ ಹೇಳಿ.
ಪ್ಲೀಸ್ ಸರ್, ಏನಾಯಿತು ಅಂತ ಹೇಳಿ ಸರ್.
ವರುಣ್, ನನ್ನಿಂದ ಒಂದು ದೊಡ್ಡ ತಪ್ಪಾಗ್ಬಿಟ್ಟಿದೆ.
ಮಾವ, ನೀವು ತಪ್ಪು ಮಾಡೋದ? ನಾವು ಮಾಡಿದ ತಪ್ಪನ್ನ ತಿದ್ದೋರು ನೀವು. ಅಂಥದ್ರಲ್ಲಿ ನೀವು ತಪ್ಪು ಮಾಡಿದ್ದೀರಾ ಅಂದರೆ ನನಗೆ ನಂಬಕ್ಕೆ ಆಗ್ತಿಲ್ಲ.
ಅದೇ ಓವರ್ ಕಾನ್ಫಿಡೆನ್ಸಲ್ಲೇ ತಪ್ಪಾಗಿರೋದು.
ಸರ್, ನಾನು ಹೊರಗಡೆ ಇರ್ತೀನಿ.
ಬೇಡಮ್ಮ, ಇನ್ನು ಈ ವಿಷಯನ ಮುಚ್ಚಿಡೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ಈ ಸಲ ಅಮೌಂಟ್ನ ಟ್ರಾನ್ಸ್ಫರ್ ಮಾಡಬೇಕಾದ್ರೆ ನಾನು ಮಾಡಿರೋ ಒಂದು ಸಣ್ಣ ತಪ್ಪು ಈ ಕಂಪ್ನಿಗೆ ದೊಡ್ಡ ಲಾಸ್ ಆಗೋದಕ್ಕೆ ಕಾರಣ ಆಗಿದೆ.
ಇದು ಅಮ್ಮಂಗೆ ಅಣ್ಣಂಗೆ ಗೊತ್ತಾ ಮಾವ?
ಅವರೆಲ್ರಿಗೂ ಗೊತ್ತಾಗೋ ಮೊದಲು ಇದನ್ನೆಲ್ಲ ಸರಿ ಮಾಡಿಬಿಡೋಣ ಅಂತ ಮೂರು ದಿವಸದಿಂದ ಎಲ್ಲ ಪ್ರಯತ್ನ ಮಾಡ್ತಾಯಿದ್ದೀನಿ. ಆದರೆ ಯಾವ ಪ್ರಯೋಜನ ಆಗ್ತಾ ಇಲ್ಲ. ಈಗ ಏನು ಮಾಡಬೇಕು ಅನ್ನೋ ಪ್ರಶ್ನೆನೇ ನನ್ನ ಮುಂದೆ ಯಕ್ಷ ಪ್ರಶ್ನೆಯಾಗಿ ಉಳಿದ್ಬಿಟ್ಟಿದೆ.
ಮಾವ, ಅಮೃತ ಹೇಳಿದ್ದು ಕರೆಕ್ಟು. ಮೊದಲು ಏನಾಯಿತು ಅಂತ ಹೇಳಿ, ಅದನ್ನು ಹೇಗೆ ಸರಿ ಮಾಡೋದು ಅಂತ ಆಮೇಲೆ ಯೋಚನೆ ಮಾಡೋಣ.
ನಮ್ಮ ಕಂಪ್ನಿ ಅಕೌಂಟಿಂದ ಹೆಚ್ ಆರ್ ಡಿಪಾರ್ಟ್ಮೆಂಟ್ಗೆ ಹಣ ಟ್ರಾನ್ಸ್ಫರ್ ಮಾಡುವಾಗ ಒಂದು ಅಕೌಂಟ್ ನಂಬರ್ ಮಿಸ್ಟೇಕ್ ಆಗಿಬಿಟ್ಟು ಅದು ಬೇರೆಯವ್ರ ಅಕೌಂಟ್ಗೆ ಹೋಗ್ಬಿಟ್ಟಿದೆ. ಎಷ್ಟೋ ವರ್ಷದಿಂದ ಮಾಡ್ತಾ ಬಂದಿರೋ ಕೆಲಸ, ಆ ನಂಬರು ನನಗೆ ಚೆನ್ನಾಗಿ ಬೈಹಾರ್ಟ್ ಆಗಿದೆ. ಅದೇ ಕಾನ್ಫಿಡೆನ್ಸಲ್ಲಿ ಅವತ್ತು ಕೆಲಸ ಬೇಗ ಮುಗಿಸ್ಬಿಡೋ ಅವಸರದಲ್ಲಿ ಒಂದು ಅಕೌಂಟ್ ನಂಬರ್ನ ತಪ್ಪು ಮಾಡ್ಬಿಟ್ಟಿದ್ದೀನಿ.
ಸರ್, ಎಷ್ಟು ಅಮೌಂಟು ಸರ್?
ಅದು ಅದು ತೊಂಬತ್ತಾರು ಲಕ್ಷ.